ರಾಕಿ ಇಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ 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 ರಾಕಿ. ಯಾರದು ಯಾರದು ಇಲ್ಲಿ ಕಾಣಿಸ್ತಾ ಇರೋದು? ರಾಕಿನಾ? ಇದ್ಯಾರಿದು? ರಾಕಿ ಇಲ್ಲಿ ನೋಡು, ಅಲ್ಲಿ ಯಾರು ಕಾಣಿಸ್ತಿರೋದು? ಹ್ಞೂ, ಊಟ ಮಾಡಿಸ್ಲಾ? ಹ್ಞೂ, ಹಾಂ, ನಿನಗೆ ಹಾಕಿರೋದೇ ಇವನಿಗೂ ತಿನ್ನಿಸ್ತಾ ಇರೋದು. ಹೋಗಪ್ಪ, ಅವನಿಗೆ ಬೇರೆ ಏನು ಸ್ಪೆಷಲಾಗಿ ತಿನ್ನಿಸ್ಕೊತಾ ಇದ್ದೀನಿ. ಹ್ಞೂ, ತಿನ್ನೋದು ಏನು ಅಂತ ನೋಡಿ ನಿಂಗೆ ಸಮಾಧಾನ ಆಗಬೇಕು. ತಗೋ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇವಾಗ ಮಧ್ಯಾಹ್ನದ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ, ಮನೇಲೇ ಇದ್ದಿದ್ದರಿಂದ ಸ್ವಲ್ಪ ಮನೆಯಲ್ಲಿ ಕೆಲಸ ಎಲ್ಲ ಮಾಡಿ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ರಾಕಿ ರೂಮಲ್ಲಿ ಮಲಗಿದ್ದಾನೆ. ಮಧ್ಯಾಹ್ನ ಬಿಸಿಲು ಹೊರಗಡೆ ಜಾಸ್ತಿ ಬಿಸಿಲಿದೆ, ಅದಕ್ಕೋಸ್ಕರ ಒಳಗಡೆನೆ ರೂಮಲ್ಲಿ ಫ್ಯಾನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಅವನು ಮಲಗಿದ್ದಾನೆ, ಹೊರ್ಗಡೆ ಅಂತೂ ಓಡಾಡೋಕ್ಕೆ ಆಗೋದಿಲ್ಲ. ನಮ್ಮ ಟುಫಿ ಇನ್ನೊಬ್ಬನು ಇಲ್ಲಿ ತೋಟದಲ್ಲಿ ಮರದ ಕೆಳಗಡೆ ಮಲಗಿದ್ದಾನೆ. ಅವನು ನೀರಿರೋ ಕಡೆ ತಣ್ಣಗೆಲ್ಲಿ ಜಾಗ ಇರುತ್ತೋ ಅಲ್ಲಿ ಮಲ್ಕೋತಾನೆ. ಏನು ಏನು ಅಂತ ಏನು ಹೇಳು, ಏನು ಹೇಳು, ಎಲ್ಲಿಗೋದಿಯ? ಬೇಡ ಸುಮ್ಮನಿರೋ, ಎದ್ರಕತ್ತಾಳೆ. ಅಯ್ಯೋ, ಏನು ಮಾಡಿಟ್ಟ ನೋಡಿ, ಹಾಸಿಗೆ ರಗ್ಗು ಎಲ್ಲ ಹೇಳೋದು. ಏ ಬೇಡ, ಎದ್ರಕತ್ತಲ್ಲ, ಸುಮ್ಮನಿರ, ಆಮೇಲೆ ಹೋದ್ಮೇಲೆ ಬಿಡ್ತೀನಿ. ಯಾಕೆ ಆಮೇಲೆ ಬಿಡ್ತೀನಿ, ಸುಮ್ಮನಿರವ. ಅಯ್ಯೋ ಅಯ್ಯೋ ಸುಮ್ಮನೆ. ಹ್ಞೂ ಹ್ಞೂ, ಬೇಡ ನಡಿ, ಕೂತಿರು ಇಲ್ಲಿ ಮಲಗಿರು, ಆಮೇಲೆ ಬಿಡ್ತೀನಿ ಹೋದ್ಮೇಲೆ. ಮಮತಿ ಇಲ್ಲಿ ನೋಡಿ, ಇಲ್ಲಿ ಇವನ್ ಕತೆನ ಇಲ್ಲಿ ನೋಡಿ ಇಲ್ಲಿ.
ಅಯ್ಯೋ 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 ಅಯ್ಯೋ, ಬಾ ಇಲ್ಲಿ ಬಾ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಂದು ಮಾಮತಿ, ಇಲ್ಲಿ ಬಂದು ಇಲ್ಲಿ ಬಂತು ನೋಡಿ, ಇಲ್ಲಿ ಮಾಮತಿ, ಇಲ್ಲಿ ಬಂದು ನೋಡಿ, ಇಲ್ಲಿ ಕಿಟಕಿ ಹತ್ರ ನೋಡಿ, ಇಲ್ಲಿ ಇಲ್ಲಿ ಕಿಟಕಿ ಹತ್ರ ನೋಡಿ. ಹ್ಞೂ ಹ್ಞೂ ಮಾಮತಿ ನಿನ್ನ ಬರುತ್ತೆ. ಹ್ಞೂ, ಬಾಗಿಲು ತೆಗಿಯಂತ. ನನ್ನ ಒಳಗೆ ಕೂಡಾಕಿದ್ದೀರಾ, ಬಾಗಿಲು ತೆಗಿ. ಇಲ್ಲಿ ಬಾ ಮುಂದಕ್ಕೆ ಮಾಮತಿ, ನೋಡಿ ಕಷ್ಟನ. ಯಾಕೆ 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 ಬಿಡ್ತೀನಿ ಇರು ಮಾಮತಿ, ಅವಳು ಸುಮ್ಮನಿರು, ಅವಳು ಹೋಗ್ಲಿಕ್ಕೆ ಬಿಡ್ತೀನಿ. ಅಯ್ಯೋ ಅಯ್ಯೋ, ಬಂದವರು. ಏನ ಬಿಡ್ತೀನಿ ಇರು, ಒಂದು 5 ನಿಮಿಷ ಬಿಡ್ತೀನಿ ಇರು. ಹಾಯ್.
ಬಂದು ಊಟ ಎಲ್ಲ ಆಯ್ತಾ, ಬಸ್ಸಾಗ ಬರ್ತೀವಿ.
ನೀ ಎಷ್ಟು ದಿನ ಇರ್ತಿ?
ಯಾರು? ನಾನು ಇವತ್ತು 8 ದಿವ್ಸಕ್ಕೆ ಹೋಯ್ತೇನೆ.